Welcome to my channel. ನಾನಿವತ್ತು ಮನೆಯಲ್ಲಿಯೇ ಬೇಕ್ರಿ ಅಥವಾ ನೀವು ಮಾರ್ಕೆಟಲ್ಲಿ ಸಿಗುವಂಥ ಚಕ್ಕೆಗಿಂತ ತುಂಬ ರುಚಿಕರವಾಗಿ ಮತ್ತು ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಅದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಗಿಂತ ಹೆಚ್ಚದ ಒಂದು ಕಪ್ದಷ್ಟು ಬೆಲ್ಲ ತೊಗೊಂಡೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಸ್ವಲ್ಪ ಸ್ವೀಟ್ ಕಡಿಮೆ ಅದ, ಅದಕ್ಕೆ ನಾನು ಸೇಮ್ ಪ್ರಪೋರ್ಷ್ನಲ್ದಾಗ ತೊಗೊಂಡೀನಿ. ನಿಮ್ಮ ಸ್ವೀಟ್ ಏನಾದರೂ ಹೆಚ್ಚಿತ್ತಂದ್ರೆ ನೀವು ಒಂದು ಕಪ್ಪಿಗೆ ಮುಕ್ಕಾಲು ಕಪ್ದಷ್ಟು ಬೆಲ್ಲ ಹಾಕೋರಿ. ನೋಡಿರಿ, ನಾನು ಈ ಶೇಂಗಾ ತೊಗೊಂಡೀನಿ, ಹುರ್ಕೊಂಡೀನಿ. ಹುರಿದು ಚೆನ್ನಾಗಿ ಈ ರೀತಿ ಸಿಪ್ಪೆ ಸುಲ್ದೀನಿ. ಅಂದರೂ ಸ್ವಲ್ಪ ಒಂದೊಂದು ಉಳ್ದಾವು. ಇದನ್ನು ಕೂಡ ಚೆನ್ನಾಗೆ ಒಂದು ಬಟ್ಲ ತೊಗೊಂಡು ಚೆನ್ನಾಗೆ ಫಳಕಾಗೋಂಗೆ ಮಾಡಿದ್ರೆ ನಿಮ್ಮದು ಚೆನ್ನಾಗಿ ಬರ್ತದೆ ಚಕ್ಕಿ. ನೋಡಿರಿ, ಇಲ್ಲಿ ನಾನು ಒಂದು ಎರಡು ಕಪ್ಪಟ್ಟು ಎಳ್ಳು, ಇದು ಆಪ್ಷನಲ್, ನಿಮಗೆ ಬೇಕಂದ್ರೆ ಹಾಕ್ಕೋಬೋದು, ಅಲ್ಲಂದು ಬಿಡ್ಬೋದು. ಈ ಚಳಿಗಾಲಕ್ಕೆ ಬಳಸಬೇಕು, ಅದಕ್ಕೆ ನಾನಿಲ್ಲಿ ಎಳ್ಳು ತೊಗೊಂಡೀನಿ. ಅದಕ್ಕೆ ನಾವೊಂದಿಲ್ಲಿ ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಒಂದು ಎರಡು ಚಮಚದಷ್ಟು ಎಳ್ಳು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಮತ್ತು ಚಿಟಪಟ ಅಂತ ಸಿಡಿತದ. ಅದಾದಮೇಲೆ ಇದನ್ನು ನಾವೀಗ ಅದೇನು ಶೇಂಗಾ ನಾವು ಪುಳ ಫಳಕ್ ಮಾಡಿ ಇಟ್ಕೊಂಡೇವಲ್ಲ, ಅದಕ್ಕೆ ಹಾಕ್ಕೊಳ್ಳೋಮು. ಹಾಕ್ಕೊಂಡು ಸ್ವಲ್ಪ ಆರಾಕೆ ಬಿಡೋಮು. ಅಷ್ಟದ್ರೊಳಗೆ ನಾವು ಈ ಕಡೆ ಒಂದು ಪಾಕ ರೆಡಿ ಮಾಡ್ಕೊಳ್ಳೋಮು. ಅದಕ್ಕಿಂತ ಮುಂಚೆ ನಾನಿಲ್ಲಿ ಏನು ಮಾಡ್ತೀನಿ, ಒಂದು ಕೌಂಟ್ರ್ ಟಾಪ್ ಅಥವಾ ನಿಮ್ದು ಈ ರೀತಿ ಒಂದು ಅದೇನು ಚಕ್ಕಿ ಮಾಡಿ ನಾವು ಲಟ್ಟಣಿಗೆಲೆ ಲಟ್ಸ್ಕೋತೇವಲ್ಲ, ಅದಕ್ಕೆ ನಾ ಕೌಂಟ್ರನ್ನು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಸವರಿ ಇಡ್ತೀನಿ. ಯಾಕಂದ್ರೆ ಲಾಸ್ಟ್ ಸ್ಟೆಪ್ಪ ಗಟ್ಟಿಯಾಗಿ ಬಿಡ್ತದೆ, ಅದನ್ನೆಲ್ಲ ಮಾಡ್ಕೊಂಡು ಇದು ಮಾಡೋದಾಗಲ್ಲ. ಅದಕ್ಕೆ ನಾ ಎಲ್ಲ ಬೆಲ್ಲುಣ್ಗಿಗೆ ಅದು ಇದಕ್ಕೆ ಎಲ್ಲಕ್ಕೆ ನಾನು ತುಪ್ಪ ಹಚ್ಚಿ ಸೈಡಲ್ಲಿ ತೆಗೆದಿಟ್ಬಿಡ್ತೀನಿ. ಈ ಕಡೆ ಈಗ ಒಂದು ಪ್ಯಾನಿಗೆ ನಾವು ಮುಕ್ಕಾಲು ಕಪ್ಗಿಂತ ಹೆಚ್ಚಾಗಿರುವಂಥ ಬೆಲ್ಲವನ್ನು ಹಾಕ್ಕೊಂಡು ಒಟ್ಟು ನೀರು ಹಾಕ್ಕೊಳ್ಳೋದಿಲ್ಲ, ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ನೋಡಿರಿ ಈ ರೀತಿ ಚೆನ್ನಾಗಿ ಕರಗ್ಸ್ಕೋಬೇಕು. ಕರ್ಸ್ಕೊಂಡ್ಮೇಲೆ ಒಂದು ಸ್ಪೂನ್ದಷ್ಟು ನಾನಿಲ್ಲಿ ಮನೇಲಿ ಮಾಡಿದ್ದು ತುಪ್ಪ ಹಾಕ್ಕೋತಾ ಇದ್ದೀನಿ. ನೋಡಿರಿ, ತುಪ್ಪ ಹಾಕ್ಕೊಂಡ್ರೆ ಒಂಥರ ಸ್ಮೆಲ್ ಒಂಥರ ಬೇರೆಯೇ ಬರ್ತದೆ. ನೋಡಿರಿ, ಇದನ್ನು ಚೆನ್ನಾಗಿ ಕೈ ಬಿಡ್ದೇ ಕಲಿಸ್ಕೋಬೇಕು. ಇನ್ನೊಂದು ಇದು ಪ್ರೊಸೀಜರೆಲ್ಲ ಮಾಡೋ ತನಕ ಫುಲ್ಲ ಲೋವಲ್ಲೇ ಇಟ್ಟು ನಾವು ಗ್ಯಾಸನ್ನು ಲೋವಲ್ಲಿಟ್ಟೆ ಇದು ಪ್ರೊಸೀಜರ್ ಮಾಡ್ಕೋಬೇಕು. ನೋಡಿರಿ, ಇಲ್ಲಿ ನಾನು ಈ ರೀತಿ ನೀರಾಗ ಹಾಕಿ ಇದನ್ನು ಹಾಗೆ ಚೆಕ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ಅಲ್ಲಿ ತನಕ ನಾವು ಮಾಡಬೇಕು. ನೋಡಿರಿ, ಇನ್ನು ಇದು ಜಗ್ಗಿದ್ರೆ ಸ್ಮೂತಾಗಿ ಒಂಥರ ಎಳೆ ಪಾಕ ಬಂದಂಗೆ ಬರಾಕ್ತದ. ಈ ರೀತಿ ಇರಬಾರ್ದು, ಕಟಲ್ ಕಟಲ್ ಅಂತ ಮುರಿಬೇಕು. ಆ ರೀತಿ ಆದಾಗ ಮಾತ್ರ ಇದನ್ನು ನಾವು ಯೂಸ್ ಮಾಡಕ್ಕೆ ಬರ್ತದೆ. ನೋಡಿರಿ, ನಾನು ಸಣ್ಣ ಉರಿಯೊಳಗೆ ಇಟ್ಟು ಈ ರೀತಿ ಮಾಡ್ಕೋತಾ ಇದ್ದೀನಿ. ನೋಡ್ರಿ, ಈಗ ನಾನು ಇನ್ನೊಂದು ಸಲ ಚೆಕ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೋಡಿರಿ, ಹೀಗೆ ಒಡೆದ್ರೆ ಹಿಂಗೆ ಈ ರೀತಿ ಕಟಕ್ ಕಟಕ್ ಅಂಥೇಳಿ ಮುರಿಬೇಕು. ಈ ರೀತಿ ಆದಾಗ ಮಾತ್ರ ನಮ್ಮದು ಈ ಚಕ್ಕಿ ತುಂಬ ಕ್ರಿಸ್ಪಿಯಾಗಿ ಬರ್ತಾವೆ. ನೋಡಿರಿ, ಈ ರೀತಿ ಮುರ್ಕೋಬೇಕು. ಸ್ವಲ್ಪ ಆರಿದ್ಮೇಲೆ ಈ ರೀತಿ ಆಗ್ಬೇಕು. ಈಗ ಇದಕ್ಕೆ ನಾನೇನು ಮಾಡ್ತೀನಿ, ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ತಾಯಿದ್ದೀನಿ.
ಸ್ವಲ್ಪವೇ ಸ್ವಲ್ಪ ಹಾಕ್ಕೊಂಡು ಮತ್ತು ಒಂದು ಒಂದು ಹತ್ತು ಸೆಕೆಂಡ್ ಚೆನ್ನಾಗಿ ಕಲಿಸ್ಕೊಂಡು ನಾನೀಗೇನು ಹುರಿದಿಟ್ಟಿರುವಂಥ ಎಳ್ಳು ಮತ್ತು ಶೇಂಗಾವನ್ನು ಇದಕ್ಕೆ ಭಾಳ ಬೇಗ ಬೇಗ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಲೇಟ್ ಮಾಡಬಾರ್ದು. ಇಲ್ಲಿ ಸ್ವಲ್ಪ ಲೇಟ್ ಆದ್ರೆ ನಿಮ್ಮದು ಇಲ್ಲೇ ಈ ಕಡಾಯಿ ಒಳಗೆ ಚಕ್ಕಿ ರೆಡಿ ಆಗ್ತದೆ ನೋಡಿರಿ. ಒಂದು ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ಅದು ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ನಾನೀಗ ನೋಡಿರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಅದು ಏನು ಶೇಂಗಾಕ್ಕೆ ಈ ಎಲ್ಲ ಸಿರಪ, ಈ ಜಾಗ್ರಿ ಸಿರಪ ಎಲ್ಲ ಅಂಟ್ಕೋಬೇಕು. ನಾನೀಗ ಆ ಕೌಂಟ್ರ್ ಟಾಪ್ ರೆಡಿ ಮಾಡಿದ್ನೆಲ್ಲ, ಅಡ್ವಾನ್ಸೇ ತುಪ್ಪ ಹಚ್ಚಿ ಅದ್ರ ಮೇಲೆ ಹಾಕ್ಕೊಂಡು ನೋಡಿರಿ ಈ ರೀತಿಯಾಗಿ ಹಾಗೆ ಬಡ ಬಡ ಲಟ್ಸ್ಕೋಬೇಕು. ನೀವು ಬೇಕಂದ್ರೆ ಬಟ್ರ್ ಪೇಪರ್ ಕೂಡ ಅದಕ್ಕೆ ಎಣ್ಣೆ ತುಪ್ಪ ಹಚ್ಕೊಂಡು ಕೂಡ ನೀವು ಮ್ಯಾಲೊಂದು ಬಟ್ರ್ ಪೇಪರ್ ಇಟ್ಟು ನೀವು ಮಾಡ್ಕೋಬೋದು. ನೋಡಿರಿ ನಿಮ್ಗೆ ಹೆಂಗೆ ಅನುಕೂಲ ಆಗ್ತದೆ ಅದ್ರ ಪ್ರಕಾರ ಮಾಡ್ಕೊರಿ. ನೋಡಿರಿ ಈ ರೀತಿ ಶೇಪ್ ಮಾಡ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ ಮಾಡಿಕೊಂಡು ಹೀಗೆ ಹಸಿ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಸ್ವಲ್ಪ ಇದಕ್ಕೆ ಕಟ್ ಕೊಡಬೇಕು. ಇಲ್ಲ ಆರದ್ಮೇಲೆ ಭಾಳ ಗಟ್ಟಿ ಆಗ್ತದೆ, ನಮಗೆ ಚೆನ್ನಾಗಿ ಶೇಪ್ ಬರಲ್ಲ, ಕಟ್ ಆಗ್ತಾವಾದ್ರೆ ಯಾವ ಸೈಜ್ ಹೆಂಗೆ ಬೇಕಾದಂಗೆ ಅದು ಕಟ್ ಆಗ್ತಾವೆ, ಒಂದೇ ಸಮ ಬರಲ್ಲ. ನೋಡಿರಿ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಟ್ಕೊಂಡು ಒಂದು ಫುಲ್ಲ ಆರ್ಕೋಬೇಕು. ಆರದ್ಮೇಲೆ ನೋಡ್ರಿಲ್ಲ ಅದನ್ನು ತೋರಿಸ್ತೀನಿ. ಇಷ್ಟೆಲ್ಲ ಮಾಡಿದ್ರು ಕೂಡ ತೆಗೆದ್ರೆ ಹೆಂಗಾಗ್ತಾವೆ ನೋಡಿರಿ, ಚೆನ್ನಾಗಿ ಶೇಪ್ದಾಗ ಬರಲ್ಲ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದವು, ತುಂಬ ಕ್ರಿಸ್ಪಿ. ಮತ್ತು ನೀವು ಮನೇಲಿ ಈ ರೀತಿ ಟ್ರೈ ಮಾಡಿ ನೋಡಿರಿ, ಹೆಲ್ದಿನೂ ಆಗಿರ್ತದೆ, ಮನ್ಯಾಗ ಮಕ್ಕಳಿಗೂ ತುಂಬ ಇಷ್ಟ ಆಗ್ತದೆ. ಇದೇನು ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.